ಹಲೋ ಗೆಳೆಯರೇ, welcome to Essay Speech in Kannada channel. ಇದನ್ನು ನಾವು HIV ಹರಡುವ ಹಾಗೂ ಹರಡದಿರುವ ಮಾರ್ಗಗಳು ಯಾವುವು, ಯಾವುದರಿಂದ ಹರಡುತ್ತೆ, ಯಾವುದರಿಂದ ಹರಡೋದಿಲ್ಲ ಅಂತಕ್ಕಂಥದ್ದು ಈ ಒಂದು ವಿಷಯದಲ್ಲಿ ತಿಳಿತಾ ಹೋಗೋಣ. ಓಕೆನಾ? ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಅದೇ ಥರನಾಗಿ ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ಫಾರ್ಮೇಷನ್ ಅವ್ರಿಗೂ ತಿಳಿಯುತ್ತೆ ಅಂತ ಹೇಳ್ತಾ, ಹಾಗಾದರೆ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಮೊದಲನೇದು ಇಲ್ಲೇನು ನೋಡ್ತಾ ಇದ್ದೀವಿ ಅಂದ್ರೆ, ಇಲ್ಲಿ HIV ಹರಡಬಹುದಾದ ಮಾರ್ಗಗಳು ಹೇಗೆಲ್ಲ ಹರಡುತ್ತೆ ಇದು HIV ಅಂತಕ್ಕಂಥದ್ದು ಈಗ ಮೊದಲು ನೋಡೋಣ. ಅದಾನಂತರ ಹರಡದಿರುವ ಮಾರ್ಗಗಳು ನೋಡ್ತಾ ಹೋಗೋಣ. ರೈಟ್? ಹಾಗಾದರೆ ಹರಡುವ ಮಾರ್ಗಗಳು ಏನು ನೋಡೋದಾದರೆ, ಇಲ್ಲಿ ನೋಡೋದಾದರೆ ಸೋಂಕಿತ ವ್ಯಕ್ತಿಯೊಂದಿಗೆ ಅಸುರಕ್ಷಿತ ಲೈಂಗಿಕ ಸಂಭೋಗದಲ್ಲಿ ತೊಡಗುವುದು. ಮತ್ತೊಮ್ಮೆ, ಸೋಂಕಿತ ವ್ಯಕ್ತಿಯೊಂದಿಗೆ ಅಸುರಕ್ಷಿತ ಲೈಂಗಿಕ ಸಂಭೋಗದಲ್ಲಿ ತೊಡಗುವುದರಿಂದ ಇದು HIV ಅಂತಕ್ಕಂಥದ್ದು ಬರುತ್ತೆ. ರೈಟ್? ಮತ್ತು ಸೋಂಕಿತ ರಕ್ತ ಮತ್ತು ರಕ್ತ ಪದಾರ್ಥಗಳನ್ನು ದಾನ ಪಡೆಯುವುದು. ಅವರೊಂದು ರಕ್ತವನ್ನು ಮತ್ತು ಇನ್ನೊಬ್ಬರಿಗೆ ಏರಿಸಿದಾಗ ಕೂಡ ಇಲ್ಲಿ HIV AIDS ಅಂತಕ್ಕಂಥದ್ದು ಬರುತ್ತೆ. ರೈಟ್? ಸೋಂಕಿತ ರಕ್ತ ಮತ್ತು ರಕ್ತ ಪದಾರ್ಥಗಳನ್ನು ದಾನ ಪಡೆಯುವುದು. Okay, right. ಮತ್ತು ಸೋಂಕಿತ ವ್ಯಕ್ತಿಯು ಬಳಸಿದ ಸೂಜಿ, ಸಿರೆಂಜ್ ಅಥವಾ ಇತರೆ ಯಾವುದೇ ಚೂಪಾದ ವಸ್ತುಗಳನ್ನು ಬಳಸುವುದರಿಂದ ನೋಡಿ, ಸೋಂಕಿತ ವ್ಯಕ್ತಿ, ಆ HIV ಇರ್ತದೆ ಆ ವ್ಯಕ್ತಿಗೆ, ಆ ವ್ಯಕ್ತಿ ಬಳಸಿದ ಸೂಜಿಯಿಂದ ಅಥವಾ ಸಿರೆಂಜಿಂದ ಅಥವಾ ಇತರೆ ಯಾವುದೇ ಚೂಪಾದ ವಸ್ತುಗಳು ಬಳಸೋದ್ರಿಂದ ನಮಗೆ ಬರಲಿಕ್ಕೆ ಚಾನ್ಸಸ್ ಇರುತ್ತೆ HIV ಅಂತಕ್ಕಂಥದ್ದು. ರೈಟ್? ಅದಾನಂತರ ಸೋಂಕಿತ ತಾಯಿಯಿಂದ ಮಗುವಿಗೆ, ಸೋಂಕಿತ HIV ಬಂದಿರತಕ್ಕಂಥ ತಾಯಿ ಇರ್ತಾಳೆ, ಆ ಮಗುವಿಗೆ ಗರ್ಭವ್ಯವಸ್ಥೆ, ತಾಯಿಯಿಂದ ಮಗುವಿಗೆ ಗರ್ಭಾವಸ್ಥೆ, ಹೆರಿಗೆ ಮತ್ತು ಮೊಲೆ ಉಣಿಸುವ ಸಂದರ್ಭದಲ್ಲಿ ಬರ್ತಕ್ಕಂಥದ್ದು. ಓಕೆನಾ? ಸೋಂಕಿತ ತಾಯಿಯಿಂದ ಮಗುವಿಗೆ ಗರ್ಭಾವಸ್ಥೆ, ಹೆರಿಗೆ ಮತ್ತು ಮೊಲೆ ಉಣಿಸುವ ಸಂದರ್ಭದಲ್ಲಿ ಈ ಒಂದು ರೋಗ ಅಂತಕ್ಕಂಥ ಹರಡುತ್ತೆ ಅಂತ ಹೇಳ್ತಾರೆ. ರೈಟ್. ಹಾಗಾದರೆ ಈಗ ನಾವು ಈ ಮಾರ್ಗದ ಮೂಲಕ ಹರಡುವುದಿಲ್ಲ. ಓಕೆನಾ? ಈ ಎಲ್ಲ ಮಾರ್ಗಗಳು ಹರಡೋದಿಲ್ಲ. ಯಾವ್ಯಾವು ಅಂತಕ್ಕಂಥದ್ದು ಇಲ್ಲಿ ಮುಂದೆ ನೋಡ್ತಾ ಹೋಗೋಣ. ಈ ಮಾರ್ಗದ ಮೂಲಕ HIV ಅಂತಕ್ಕಂಥದ್ದು ಹರಡುವುದಿಲ್ಲ. ಓಕೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ರೈಟ್. ಇಲ್ಲಿ ಮೊದಲು ನೋಡೋದಾದರೆ HIV ಒಂದು ಸಾಂಕ್ರಾಮಿಕ ರೋಗವಾಗಿದ್ದರೂ ಸಹ ಅದು ನೆಗಡಿ, ದಡಾರ ಮುಂತಾದ ರೋಗಗಳಂತೆ ಗಾಳಿ, ನೀರು, ಆಹಾರಗಳ ಮೂಲಕ ಹರಡುವುದಿಲ್ಲ. ನೋಡಿ, ಅದು ಸಾಂಕ್ರಾಮಿಕ ರೋಗ ಆಗಿರ್ಬೋದು, ಇದು ಗಾಳಿ ಮೂಲಕ, ನೀರಿನ ಮೂಲಕ, ಆಹಾರದ ಮೂಲಕ ಹರಡೋದಿಲ್ಲ ಅಂತ ಹೇಳ್ತಕ್ಕಂಥದ್ದು. ಒಂದು ಸತಿ ಹೊತ್ತೆ ನೋಡಿ, HIV ಒಂದು ಸಾಂಕ್ರಾಮಿಕ ರೋಗವಾಗಿದ್ದರೂ ಸಹ ಅದು ನೆಗಡಿ, ದಡಾರ ಮುಂತಾದ ರೋಗಗಳಂತೆ ಗಾಳಿ, ನೀರು, ಆಹಾರಗಳ ಮೂಲಕ ಹರಡುವುದಿಲ್ಲ. ಓಕೆನಾ? ಆನಂತರ HIV ಸೋಂಕಿತ ವ್ಯಕ್ತಿಯ ಜೊತೆಗೆ ಹಸ್ತಲಗಾವ ಅಥವಾ ಹಸ್ತಲಗಾಮು ಅಂದ್ರೆಗಿನ thanks ಕೊಡ್ತಕ್ಕಂಥದ್ದು, ಹಸ್ತಲಗಾಮ ಮಾಡುವ ಮೂಲಕ ಆ ವ್ಯಕ್ತಿಯನ್ನು ಆಲಿಂಗನ ಅಂದರೆ ಹಗ್, ಓಕೆನಾ, ಆಲಿಂಗನ ಮಾಡುವುದರ ಮೂಲಕ ಅವರಿಗೆ thanks ಕೊಡೋದ್ರ ಮೂಲಕ ಆಗಿರ್ಬೋದು, ಹಗ್ ಕೊಡೋದ್ರ ಮೂಲಕ ಆಗಿರ್ಬೋದು, ಹರಡುವುದಿಲ್ಲ. ಅವರಿಗೆ ನಾವು ಹೋಗಿ thanks ಕೊಡೋದ್ರ ಮೂಲಕ ಅಥವಾ ಹಗ್ ಕೊಡೋದ್ರ ಮೂಲಕ ನಮಗೆ ಬಂದತ್ತಂತೇನಿಲ್ಲ. HIV ಅವರಿಗಿದ್ದರೂ ಕೂಡ ಅದು ನಮಗೆ ಸೋಕೋದಿಲ್ಲ, thanks ಕೊಡೋದ್ರ ಮೂಲಕ, ಹಗ್ ಕೊಡೋದ್ರ ಮೂಲಕ ಅಂತ ಅರ್ಥ ಆಗುತ್ತೆ. ರೈಟ್. ಅದಾನಂತರ HIV ಸೋಂಕಿತ ವ್ಯಕ್ತಿಯು ಬಳಸಿದ ತಟ್ಟೆ, ಲೋಟ, ಪಾತ್ರೆಗಳನ್ನು ಬಳಸಿದರೂ ಹರಡುವುದಿಲ್ಲ. ನೋಡಿ, ಅವರು ಬಳಸಿರ್ತಕ್ಕಂಥ ತಟ್ಟೆಯಿಂದ ಆಗಿರ್ಬೋದು, ಲೋಟದಿಂದ ಆಗಿರ್ಬೋದು, ಪಾತ್ರೆಗಳಿಂದ ಅವ್ರು ಬಳಸಿದಾರಂತೆ ನಾವು ಬಳಸೋಣ, ಅದರಿಂದ ಬರೋದಿಲ್ಲ ಅಂತ ಹೇಳ್ತಾರೆ. ಓಕೆನಾ? HIV ಸೋಂಕಿತ ವ್ಯಕ್ತಿಯು ಬಳಸಿದ ತಟ್ಟೆ, ಲೋಟ, ಪಾತ್ರೆಗಳನ್ನು ಬಳಸುವುದರಿಂದ ಹರಡುವುದಿಲ್ಲ ಅಂತ ಹೇಳ್ತಾರೆ. ರೈಟ್. ಆ ನಂತರ HIV ಸೋಂಕಿತ ವ್ಯಕ್ತಿಯೊಂದಿಗೆ ಆಹಾರ ಸೇವಿಸುವುದರಿಂದ ಬರೋದಿಲ್ಲ. ಓಕೆನಾ? HIV ವ್ಯಕ್ತಿಯೊಂದಿಗೆ ನಾವು ಆಹಾರ ಸೇವಿಸಿ ಊಟ ಮಾಡ್ತೀವಪ್ಪ ಅಂತಂದ್ರೆ ಏನ ಬರೋದಿಲ್ಲ, ನಮಗೇನು ಬರೋದಿಲ್ಲ. ಓಕೆನಾ? ರೈಟ್. ಅನಂತರ ಸೊಳ್ಳೆ ಅಥವಾ ಇತರೆ ಕೀಟಗಳ ಮೂಲಕ ಸೊಳ್ಳೆ ಅಥವಾ ಇತರೆ ಕೀಟಗಳ ಮೂಲಕ ಕಡಿತದಿಂದ ಹರಡುವುದಿಲ್ಲ. ಅವ್ರಿಗೆ ಸೊಳ್ಳೆ ಕಡಿತೈತೆ, ನಮಗೆ ಸೊಳ್ಳೆ ಕಡಿತಂತ ಅದ್ರ ಮೂಲಕ ಕೂಡ ಇದು HIV ಅಂತಕ್ಕಂಥ ಹರಡೋದಿಲ್ಲ ಅಂತಕ್ಕಂಥದ್ದು ಇಲ್ಲಿ ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಓಕೆನಾ? ರೈಟ್. ಹಾಗಾದರೆ ಈ ಒಂದು ವಿಡಿಯೋ ಇಷ್ಟವಾದರೆ ಇನ್ನೊಬ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾಯ್ತಾ ಲೈಕ್ ಮಾಡಿ. ಅದೇ ತೆರನಾಗಿ ನನ್ನ ಚಾನಲ್ ಮೊದಲನೇ ಸಾರಿ ನೋಡಿದರೆ ಕೆಂಪು ಬಿಟ್ಟಿರ್ತಾ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದ ಐಕನನ್ನು ಕ್ಲಿಕ್ ಮಾಡಿ. ಇದನ್ನು ನಾನು ತೆಗೆತಕ್ಕಂಥ ವಿಡಿಯೋ ನೋಟಿಫಿಕೇಶನ್ ಬರಲು ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸಾಯಿನಿ. Thank you, thanks for watching, bye.